ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನ ತಂದ.
ಶ್ರೀ ದುಗ್ಗಲಮ್ಮ ಬಡಾವಣೆ ಸಣ್ಣ ಕೈಗಾರಿಕೆ ಸಂಘ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ದುಗ್ಗಲಮ್ಮ ಬಡಾವಣೆ ನಾಗರಿಕರೆಲ್ಲರೂ ಒಟ್ಟಾಗಿ ಸೇರಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಶಿವರಾಮೇಗೌಡರು, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಅಂದನಪ್ಪ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಧ್ವಜಾರೋಹಣ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಉಮೇಶ್ ಬಣಕರ್, ಗಿರಿಗೌಡ್ರು, ಶ್ರೀ ಭುವನೇಶ್ ಕದ್ರಯ್ಯ, ಹರೀಶ್ ಸೇರಿದಂತೆ ಮತ್ತಿತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ದರು. ಕನ್ನಡ ಪ್ರೇಮಿ ಪ್ರಸಾದ್, ನರಸಿಂಹಮೂರ್ತಿ, ವಿಜಯ್ ಜೊತೆ ನೂರಾರು ಜನ ಕನ್ನಡ ಮನಸ್ಸುಗಳು, ಕನ್ನಡ ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಬೃಹತ್ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ನೂರಾರು ಜನ ಕನ್ನಡ ಅಭಿಮಾನಿಗಳು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಅನ್ನ ಪ್ರಸಾದ ಸ್ವೀಕರಿಸಿದರು.
ಸಂಘಟಕರು ಮಾತಾಡ್ತಾ ಮಾತಾಡ್ತಾ ಒಂದು ಮಾತಂದ್ರು, ಸಣ್ಣ ಕಾರ್ಯಕ್ರಮ ಅಂದರು. ಕನ್ನಡದ ಕೆಲಸ, ಕನ್ನಡದ ಕಾರ್ಯಕ್ರಮ ಅಂದರೆ ಅದು ಯಾವತ್ತೂ ಸಣ್ಣದಾಗಕ್ಕೆ ಸಾಧ್ಯವೇ ಇಲ್ಲ. ಅದು ನಿಮ್ಮ ದೃಷ್ಟಿನಲ್ಲಿ ಅದು ಸಣ್ಣದಿರಬಹುದು, ಆದರೆ ಕನ್ನಡ ಕಟ್ಟ ಕೆಲಸ ಇದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಅದು. ಸೊ ಹೀಗಾಗಿ ಸಣ್ಣದು ದೊಡ್ಡದು ಅನ್ನೋ ಡಿಫ್ರೆನ್ಸಿಯೇಷನ್ನ ಯಾರು ಮಾಡ್ತಾರೋ ಗೊತ್ತಿಲ್ಲ, ನಾನಂತರೂ ಮಾಡಲ್ಲ. ನನಗೆ ಸಂಘಟಕರು ನಮ್ಮ ಪ್ರಸಾದ್, ಕನ್ನಡ ಪ್ರೇಮಿ ಪ್ರಸಾದ್ ಮತ್ತು ಅಣ್ಣವರು ಇಬ್ಬರೂ ನನಗೆ ನಮ್ಮ ಇದೊಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ಆ ಸಂದರ್ಭದಲ್ಲಿ ಸಿಕ್ಕಿ ಹೇಳಿದ್ರು, ಈ ರೀತಿ ಹಿಂಗಿದೆ, ದಯಮಾಡಿ ಬರಬೇಕು ಅಂತ. ಕನ್ನಡದ ಕೆಲಸ, ಕನ್ನಡ ತಿಂಗಳು ಇವತ್ತು ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡವನ್ನ ವಿಜೃಂಭಿಸ್ತಕ್ಕಂಥದ್ದು, ಕನ್ನಡವನ್ನ ನೆನೆಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ತುಂಬ ಅಪಾಯಕಾರಿ ಬೆಳವಣಿಗೆ. ನಾನು ಹೇಳೋದು ಪ್ರತಿದಿನನೂ ಕೂಡ ಕನ್ನಡ ರಾಜ್ಯೋತ್ಸವ ಪ್ರತಿದಿನನೂ ಇರುತ್ತೆ. ಸೊ ಅದನ್ನ ನಾವು ಆಚರಣೆ ಮಾಡ್ಕೊಂಡೇ ಇರಬೇಕು. ಅದು ಯಾವ ಮೂಲಕ ಅಂದ್ರೆ ನಮ್ಮ ಮಕ್ಕಳನ್ನ ಮತ್ತೆ ನಮ್ಮ ಅಕ್ಕಪಕ್ಕದ ಕನ್ನಡೇತರ ಜನಗಳನ್ನ, ಕನ್ನಡಿಗರಲ್ಲದ ಜನ ಜನಗಳ ಜೊತೆನಲ್ಲಿ ನಾವು ಕನ್ನಡದಲ್ಲಿ ಮಾತಾಡೋದಿದೆಯಲ್ಲ, ಅದು ಕನ್ನಡ ಕಟ್ಟ ಕೆಲಸ. ಯಾಕೆಂದ್ರೆ ಅವ್ರು ತಮಿಳರಿದ್ರು ತಮಿಳರ ಜೊತೆಲಿ ಮಾತಾಡೋದು, ತಮಿಳಲ್ಲಿ ಮಾತಾಡೋದು, ಬರದೇ ಹೋದ್ರು ಕಷ್ಟಪಟ್ಟು ಮಾತಾಡೋದು, ತೆಲುಗಿನವರಿದ್ರೆ ತೆಲುಗಿನ ತೆಲುಗಿನಲ್ಲಿ ಮಾತಾಡೋದು, ಅದನ್ನ ಅವ್ರಿಗೆ ಮತ್ತೆ ಕನ್ನಡ ಎಲ್ಲಿಂದ ಕಲಿತಾರೆ? ಸೊ ಹೀಗಾಗಿ ಆದಷ್ಟು ಕನ್ನಡದಲ್ಲೇನೆ ಎಲ್ಲರ ಜೊತೆಯಲ್ಲೂ ವ್ಯವಹರಿಸ್ಕೊಂಡಿದ್ರೆ, ಈಗ ತಮಿಳ್ನಾಡಿಗೆ ಹೋಗಿ ನೋಡಿ ನೀವು, ನೀವು ಯಾವ ಭಾಷೆನ ಕೇಳಿ ಅವ್ರು ತಮಿಳಲ್ಲೇ ಉತ್ತರ ಕೊಡೋದು. ಸೊ ಆ ಥರದ ಒಂದು ಮನೋಭಾವನೆಯನ್ನ, ಆ ಥರದ ಒಂದು ಸ್ವಇಚ್ಛೆಯನ್ನ ಬೆಳೆಸ್ಕೊಳ್ಳಿಲ್ಲ.
ಕನ್ನಡ ಕನ್ನಡ ಅಂತ ಹೇಳ್ತಾ ಇಡೀ ರಾಜ್ಯದಲ್ಲಿ ಇವತ್ತು ಕನ್ನಡ ಕನ್ನಡ ಅಂತ ಹೇಳಿ ನವೆಂಬರ್ನಲ್ಲಿ ಮಾತ್ರ ಈ ಒಂದು ರಾಜ್ಯೋತ್ಸವನ ಮಾಡ್ತಾ ಇಲ್ಲ, ಇಡೀ ವರ್ಷ ಮುನ್ನೂರ ಅರವತ್ತೈದು ದಿವಸನೂ ರಾಜ್ಯೋತ್ಸವ ನಾವು ಆಚರಿಸ್ತೀವಿ ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಒಂದು ಸಿಕ್ಸ್ಟಿ ಫಾರ್ಟಿ ಅಂತ ಒಂದು ಬೋರ್ಡ್ಗಳನ್ನ ಹಾಕುವಂಥದ್ದನ್ನ ಕನ್ನಡದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು, ಇಂಗ್ಲಿಷ್ ದ್ವಿತೀಯ ಭಾಷೆ ಫಾರ್ಟಿ ಪರ್ಸೆಂಟ್ ಇರಬೇಕು. ಆ ಒಂದು ಹೋರಾಟದಲ್ಲಿ ಸುಮಾರು ಜನ ನಮ್ಮ ಕಾರ್ಯಕರ್ತರು ಜೈಲಿನ ಸೇರಿ ಬಂದಿದ್ದಾರೆ. ಇಂಥ ಹೋರಾಟದಲ್ಲಿ ಕನ್ನಡಿಗರಂದ್ರೆ ಒಂಥರ ಏನೋ ಒಂದು ಕೀಳು ಮನೋಭಾವದಿಂದ ನೋಡ್ತಾರೆ. ಆ ದಯವಿಟ್ಟು ಅಲ್ಲ, ಈ ನೆಲ ನೆಲ ಈ ನೆಲ ಜಲ ಈ ಯಾವುದೇ ಒಂದು ತೊಂದರೆ ಬಂದರೂ ಕೂಡ ನಾವು ನಿಂತು ಹೋರಾಡಿ ತಮ್ಮೆಲ್ಲರಿಗೂ ನ್ಯಾಯ ಒದಗಿಸ್ಕೊಡುವಂತ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಜಾತಿ ಭೇದ ಏನೂ ಇಲ್ಲ. ನನ್ನ ಜಾತಿ ಧರ್ಮ ಎಲ್ಲವೂ ಕನ್ನಡ, ಜಾತಿ ಕನ್ನಡ, ಧರ್ಮ ಕನ್ನಡ, ಭಾಷೆ ಕನ್ನಡ. ಆ ಒಂದು ಸಿದ್ಧಾಂತದಿಂದ ನಾವು ಇವತ್ತು ಈ ಒಂದು ರಕ್ಷಣಾ ವೇದಿಕೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಈ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ ಸುಮಾರು ನಮ್ಮ ಈ ದಾಸರಹಳ್ಳಿನಲ್ಲಿ ಪ್ರತಿಯೊಂದು ಎಂ ಎಲ್ ಎ ಕ್ಷೇತ್ರ, ಕೌನ್ಸಿಲರ್ ಕ್ಷೇತ್ರ, ಪ್ರತಿಯೊಂದು ಕೌನ್ಸಿಲರ್ ಕ್ಷೇತ್ರಗಳಲ್ಲೂ ನಾವು ಒಂದೊಂದು ಘಟಕವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ.
I T ನಲ್ಲಿ ಕೆಲಸ ಮಾಡ್ಬೇಕಂದಾಗ ಕನ್ನಡಿಗರಿಗೆ ಒಂದು ಕಿರುಕುಳಗಳ ಆಗ್ತಿರತ್ತಲ್ಲ, ಅಂದ್ರೆ ಬೇರೆ ಭಾಷೆ ಭಾಷೆಯವರಿಂದ ಆಗ್ತಿರೋ ಕಿರುಕುಳ, ಇವನ್ನೆಲ್ಲ ನೋಡಿ ಕರ್ನಾಟಕಕ್ಕೆ ಅದು ಕನ್ನಡದವ್ರಿಗೆ ನಮ್ಮ ಆ, ಅಸ್ಮಿತೆ ಏನು ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ನಾವೊಂದು ಯೂಟ್ಯೂಬ್ ಚಾನಲ್ ಮಾಡಿದೀವಿ, ಕರ್ನಾಟಕ ಬಲ ಅಂದ್ಬಿಟ್ಟು. ಅದ್ರಲ್ಲಿ ನಮ್ಮ ಹಿರಿಯರ ಸಾಧನೆಗಳು, ಅಂದ್ರೆ ನಮ್ಮ ಒಂದು ಇತಿಹಾಸ ಏನಾಗಿತ್ತು ಅನ್ನೋದ್ರ ಬಗ್ಗೆ ಸಮರ್ಪಕವಾಗಿ ಎಲ್ಲಾ ಒಂದು ಮಾಹಿತಿಗಳನ್ನ ಒದಗಿಸ್ತಾ ಇದ್ದೀವಿ. ಯಾರಾದ್ರೂ ಅಕಸ್ಮಾತ್ ನೋಡ್ತಿಲ್ಲ ಅಂದ್ರೆ ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದ್ರೆ ನಿಮ್ಗೆ ಈಗಾಗ್ಲೇ ನೋಡಿದೀರಾ ಬೆಂಗಳೂರಿನಲ್ಲಿ ವಲಸೆ ಪ್ರಮಾಣ ಯಾವ ಮಟ್ಟಿಗಿದೆ ಅಂತ. ಮುಂದಿನ ದಿನಗಳಲ್ಲಿ ಇದೇ ರೀತಿ ವಲಸೆ ಜಾಸ್ತಿ ಆಗ್ತಾ ಇದ್ರೆ ಮುಂದೆ ನಮ್ಮ ಮಕ್ಳುಗಳ ಸೇಫ್ಟಿ ಇರಲ್ಲ, ನಮ್ಮ ಹೆಣ್ಮಕ್ಳುಗಳ ಸೇಫ್ಟಿ ಇರಲ್ಲ, ನಮ್ಮ ಹಿರಿಯರ ಸೇಫ್ಟಿ ಇರಲ್ಲ. ಅಷ್ಟೊಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಗಳೆಲ್ಲ ಬೆಂಗಳೂರಲ್ಲಿ ಶುರು ಆಗತ್ತೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈಗ ಕನ್ನಡಿಗರೆಲ್ಲ ಒಗ್ಗೂಡ್ಬೇಕು ಅಂದ್ರೆ ನಮ್ಮ ಹತ್ರ ಇರುವ ಪ್ರಮುಖವಾದ ಸಾಧನ ಯಾವ್ದು ಅಂದ್ರೆ ಅದು ನಮ್ಮ ಇತಿಹಾಸ, ನಮ್ಮ ಅಸ್ಮಿತೆ, ನಾವ್ ಯಾರು ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ಮುಂದೆ ನಾವು ಒಗ್ಗಟ್ಟಾಗಿ ವಲಸಿಗರ ವಿರುದ್ಧ ಹೋರಾಡಿ ಕನ್ನಡವನ್ನು ಉಳಿಸ್ಕೋಬಹುದು.
ಈ ವರ್ಷ ಎಪ್ಪತ್ತನೇ ವರ್ಷದ ಪ್ರಯುಕ್ತ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಶ್ರೀ ದುಗ್ಗಲಮ್ಮ ಬಡಾವಣೆ ಸಣ್ಣ ಕೈಗಾರಿಕಾ ಸಂಘದ ವತಿಯಿಂದ ಅದ್ಧೂರಿಯಾಗಿ ನಮ್ಮ ಇಂಡಸ್ಟ್ರೀಸ್ ಮಾಲೀಕರು, ಕಾರ್ಮಿಕರು ಎಲ್ಲರೂ ಕೈ ಜೋಡಿಸೋದಕ್ಕೆ ಇವತ್ತೊಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ ಸರ್. ಇಲ್ಲಿ ಪ್ರತಿಯೊಬ್ಬರ ಪಾತ್ರ ಇದೆ, ಇದು ನಂದು ನಿಂದು ಅಂತೇನಿಲ್ಲ. ಎಲ್ಲ ಇಂಡಸ್ಟ್ರೀಸ್ ಅವರಾಗಿರ್ಬೋದು, ಮುಖಂಡರಾಗಿರ್ಬೋದು, ಸ್ಥಳೀಯ ಶಾಸಕ ಇವರು ಮುಖಂಡರಾಗಿರ್ಬೋದು, ಎಲ್ಲರೂ ಕೈ ಜೋಡಿಸಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಶ್ರೀ ದುಗ್ಗಲಮ್ಮ ಬಡಾವಣೆ ಕೈಗಾರಿಕಾ ಸಂಘದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಎಚ್ ಶಿವರಾಮೇಗೌಡರು ಆಗಮಿಸಿದರು. ಅವರು ರಾಜ್ಯಾಧ್ಯಕ್ಷರು, ಮತ್ತು ಬೆಂಗಳೂರು ಬೆಂಗಳೂರು ನಗರದ ಗೌರವಾಧ್ಯಕ್ಷರು, ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಗಿರಿಗೌಡರು ಆಗಮಿಸಿದರು. ಮತ್ತು ರವಿಕುಮಾರ್ ಅವರು ಚೊಕ್ಕಸಂದ್ರ ವಾರ್ಡ್ನ ಕಾಂಗ್ರೆಸ್ ಮುಖಂಡರು, ಮತ್ತು ಕುಮಾರ್ ಸಿಂಗ್ ಅವರು ಆಗಮಿಸಿದರು. ಮತ್ತು ಅಶ್ವತ್ಥಣ್ಣವರಲ್ಲಿ ದುರ್ಗಮ್ಮ ಬಡಾವಣೆಯ ಮುಖಂಡರು, ಮತ್ತು ಉಮೇಶ್ ಬಣಕರ್ ಅವರು ಆಗಮಿಸಿದರು, ಚಲನಚಿತ್ರ ನಿರ್ಮಾಪಕ ಸಂಘದ ಅಧ್ಯಕ್ಷರು. ಮತ್ತು ಭುವನೇಶ್ವರ್ ಆಗಮಿಸಿದರು, ಅವರು ಕರ್ನಾಟಕ ಬಲ್ಲ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಡೆಸ್ತಾ ಇದ್ದಾರೆ, ಅವರು ಆಗಮಿಸಿದರು. ಮತ್ತು ಹರೀಶ್ ಕನ್ನಡಿಗ ಅಂತೇಳಿ ನನ್ನ ಮಿನಿ ರೇಡಿಯೋನ ಕನ್ನಡಿಗರ ಪರ ಧ್ವನಿಯಾಗಿರ್ತಕ್ಕಂಥ ನಮ್ಮ ಹರೀಶ್ ಅವ್ರು ಬಂದಿದ್ದರು. ಇನ್ನು ಅನೇಕ ಮುಖಂಡರಿಗೆ ಆಗಮಿಸಿದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂತೇಳಿ ಧನ್ಯವಾದಗಳು.
ಇಲ್ಲಿ ಎಲ್ಲ ದೇ ನಮ್ಮ ದೇಶದ ಎಲ್ಲ ಭಾಷಾ ಜನಿಕರು ಅಂದರೆ ಎಲ್ಲ ರಾಜ್ಯದವರು ಇಲ್ಲಿರೋದ್ರಿಂದ ಅವ್ರಿಗೆ ನಮ್ಮಲ್ಲಿ ಕನ್ನಡನ ಅವ್ರಿಗೆ ಕಲಿಸ್ಕೊಡ್ತಾ ಅವರಲ್ಲಿ ಅವ್ರಾಗ ನಾವಾಗ ನಾವು ಬೆರ್ತೀವಿ. ನಾವು ಏನು ಹೇಳ್ತೀರಿ, ಎಲ್ಲೇ ಇರು, ಹೇಗೆ ಎಂತೆ ಆದರೂ ಇರು, ನೀವು ಕನ್ನಡದವನಾಗಿರು ಅನ್ನಂಗೆ ಅವ್ರಿಗೆ ಮೊದಲನಾಗಿ ನಾವು ಇಂಥ ಸಾಮೂಹಿಕ ಕಾರ್ಯಕ್ರಮಗಳ ಮೂಲ ಮುಖಾಂತರ ನಾವು ಕನ್ನಡನ ಕಲಿಸ್ಕೊಡ್ತಾ ಇದ್ದೀರಿ. ಆಗ ಅವ್ರನ್ನ ಇಲ್ಲಿ ಭಾಗವಹಿಸೋಕ್ಕೂ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ಅದೇ ರೀತಿ ಈಗ ಈ ಇಲ್ಲಿ ಇಪ್ಪತ್ತನೇ ವರ್ಷದ ರಾಜ್ಯೋತ್ಸವ, ರಾಜ್ಯಕ್ಕೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ. ಈ ಕಾರ್ಯಕ್ರಮ ಪ್ರತಿಯೊಂದು ಹಂತ ಹಂತದಲ್ಲೂ ನಾವು ಈ ಕಾರ್ಯಕ್ರಮವನ್ನು ಮುಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಒಂದು ಮಾರ್ಗದರ್ಶನ ತೊಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದ್ದೀರಿ. ಇಲ್ಲಿ ಅನುದಾನ ಪ್ರಮುಖತೆ ಮುಖ್ಯತೆ, ಯಾಕಂದರೆ ಎಲ್ಲ ಫ್ಯಾಕ್ಟ್ರಿಲಿ ಒಂದು ಕಾರ್ಖಾನೆಯಲ್ಲಿ ಕನಿಷ್ಠ ಅಂದರೆ ಹತ್ತು ಜನ ಕೆಲಸಗಾರರು ಇರ್ತಾರೆ. ಎಲ್ಲ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಅವರು, ಅವ್ರಿಗೆ ಒಂದು ಗೊತ್ತಾಗಲಿ ನಮ್ಮ ಏನು ನಾಡ ಹಬ್ಬಗಳಲ್ಲಿ ಇದು ಒಂದು ಹಬ್ಬ, ರಾಜ್ಯೋತ್ಸವ ಅಂದರೆ ಏನು ಏನು ಅನ್ನೋದು ಗೊತ್ತಾಗಲಿ ಅವ್ರಿಗೆ. ಇಲ್ಲಿ ಅವರಲ್ಲಿ ನಮ್ಮಲ್ಲೇ ಪ್ರತಿಯೊಂದು ನಾಡ ದಸರಾ ಆಗಿರ್ಬೋದು, ಗೌರಿ ಗಣೇಶ ಹಬ್ಬ ಆಗಿರ್ಬೋದು, ಪ್ರತಿಯೊಂದು. ಆದರೆ ನಮ್ಮ ರಾಜ್ಯೋತ್ಸವ ಅನ್ನೋದು ಏನು ಅಂತ ಅವ್ರಿಗೆ ಗೊತ್ತಾಗಲಿ. ಯಾಕಂದರೆ ಎಲ್ಲ ದೇಶದಲ್ಲಿ ಗಣ ವಿಭಜನೆ ಆದಾಗ ಇಡೀ ಭಾರತ ದೇಶದಲ್ಲಿ ಎಲ್ಲ ಭಾಗಗಳಾದಾಗ ನಮ್ಮ ಕರ್ನಾಟಕ ಒಂದೇ ಇದನ್ನು ರಾಜ್ಯೋತ್ಸವ ಅಂತ ಆಚರಿಸ್ಕೊಂಡ್ ಬರ್ತಾ ಇರೋದು. ಇನ್ನು ಯಾವ ಸ್ಟೇಟಲ್ಲೂ ಇದೇ ಸೇಮ್ ದಿನನೇ ಹುಟ್ಟಿದ ಸಾವಿರದ ಒಂಬೈನೂರ ಐವತ್ತಾರಲ್ಲೇ ಎಲ್ಲ ಭಾಗ ಆಗದಂಥ ದಿನ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದನ್ನು ಒಂದು ಹಬ್ಬನಾಗಿ ಪರಿಗಣಿಸಿ ಇದನ್ನು ಒಂದು ನಾಡ ಹಬ್ಬ ಆಗಿ ನಾವು ಆಚರಿಸ್ಕೊಂಡ್ ಬರ್ತಾ ಇದ್ದೀರಿ. ಅದೇ ರೀತಿ ನಾವು ಎಲ್ಲೇ ಇರಲಿ, ಹೇಗೆ ಇರಲಿ, ನಾವು ಕನ್ನಡ ಕಲಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಕನ್ನಡ ಮಾತೆಗೆ ಜೈ ಅನ್ಬೇಕಂತ ಹೇಳಿ.
ಹಾಂ, ದುಗ್ಗಲಮ್ಮ ಬಡಾವಣೆಯ ಎಲ್ಲ ಜನರಿಗೂ ಸಹ ನನ್ನ ಧನ್ಯವಾದಗಳು. ಎಲ್ಲರೂ ಸಪೋರ್ಟ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು ಸರ್. ಸಿಂಪಲ್ಲಾಗಿ ಮಾಡಬೇಕಂತ ಹೋಗಿ ತುಂಬ ಚೆನ್ನಾಗೇ ಮಾಡಿದ್ವಿ, ಎಲ್ಲ ಎಲ್ಲ ಸಪೋರ್ಟ್ ಮಾಡಿದ್ರು. ಕ ಕನ್ನಡದ ಬಗ್ಗೆ ತುಂಬ ಹೆಮ್ಮೆ ಇದೆ ಸರ್ ನಮಗೆ. ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳಗಿದ್ದರೂ ಭಾರತ ನಮಗೊಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ. ಹಲವು ಬಣ್ಣಗಳ ಹಸುಗಳು ಕರೆಯುವ ಹಾಲಿನ ಬಿಳುಪೊಂದೇ, ಒಂದೇ ಒಂದೇ ನಾವೆಲ್ಲರೂ ಒಂದೇ.
ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಶ್ರೀ ಸ ದುರ್ಗಲಮ್ಮ ಬಡಾವಣೆ ಸಣ್ಣ ಕೈಗಾರಿಕೆ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ ನಾವು ದುರ್ಗಲಮ್ಮ ಬಡಾವಣೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಎಚ್ ಶಿವರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಅಧ್ಯಕ್ಷರು ಹಾಗೂ ಜೆ ಡಿ ಎಸ್ಸಿನ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಅಂದನಪ್ಪನವರು ಹಾಗೂ ಇಲ್ಲಿನ ಮುಖಂಡರಾದ ವಿಜಯಣ್ಣವರು ಹಾಗೂ ಸ ಚಕ್ಸಂದ್ರ ವಾರ್ಡ್ ಅಧ್ಯಕ್ಷರು ಶಿವಣ್ಣ ಅವರು, ರಮೇಶ್ ಗೌಡರು, ಪ್ರತಿಯೊಬ್ಬರು ಎಲ್ಲ ಮುಖಂಡರು ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಆಗಿ ನಿಂತ್ಕೊಂಡು ಹಾಗೂ ಸ್ಥಳೀಯ ದುರ್ಗಲಮ್ಮ ಬಡಾವಣೆ ಎಲ್ಲ ಸ್ಥಳೀಯ ನಾಗರಿಕರು ಮತ್ತು ಕಂಪನಿಯ ಮಾಲೀಕರುಗಳು ಏನೇನಿದ್ದಾರೆ ಎಲ್ಲರೂ ನಮಗೆ ಯಾವುದೇ ಕಾರ್ಯಕ್ರಮ ಬಂದರೆ ನಮ್ಮ ಸ್ನೇಹಿತರ ಪ್ರಸಾದಿಗೆ ಪ್ರತಿಯೊಂದು ರೀತಿಯಲ್ಲಿ ಸಪೋರ್ಟ್ ಆಗಿ ನಿಂತ್ಕೊಂಡು ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಿಂಗೆ ತಾಯಿ ಭುವನೇಶ್ವರಿ ಸೇವೆ ಮಾಡೋ ಪ್ರತಿಯೊಬ್ಬರಿಗೂ ಅವಕಾಶ ಮಾಡಿಕೊಳ್ಳಿ ಮತ್ತು ಪ್ರತಿಯೊಬ್ಬರು ಕನ್ನಡಕ್ಕೆ ಎಲ್ಲರೂ ಆದ್ಯತೆಯನ್ನು ನೀಡಬೇಕು ಮತ್ತು ಇನ್ನೂ ಹೆಚ್ಚು ಕನ್ನಡನ ಉಳಿಸಿ ಬೆಳೆಸಿ ನಮ್ಮ ಕನ್ನಡ ಕರ್ನಾಟಕ ಮಾತೆ ಇದು ಮಾಡ್ಕೋಬೇಕು. ಅದರಿಂದ ದಯವಿಟ್ಟು ಎಲ್ಲರನ್ನೂ ಸಹಕರಿಸಿ, ಏನೇ ಕಾರ್ಯಕ್ರಮ ಮಾಡಿ ಇದೇ ರೀತಿ ನಮ್ಮ ದುರ್ಗಲಮ್ಮ ಬಡಾವಣೆ ಪ್ರತಿಯೊಬ್ಬ ನಾಗರಿಕರು ಸಹಕರಿಸಿ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಸಪೋರ್ಟ್ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.